ಏ ಏ ಬಾರೆ.
ಆಯ್ತು, ಆನ್ ಮಾಡ್ಕೊಳ್ಳಿರು. ಆಯ್ತಾ? ಕೈ ಚುಕ ಓಪನ್ ಇದೆಯಾ?
ಬಿಡಿ, ಮುಖ ಕಾಣಿಸ್ತದ ಅಲ್ಲಿ?
ಏಯ್ ಯಾಕೆ?
ನೀಟಾಗಿ ದೂರಕ್ಕೆ ಹೋಗು.
ಕಾನ್ ಮಡಗಿದ ಮೇಲೆ ತಗೋ ಇದು.
ಕೈನ ಮುಚ್ಚಬೇಕಾ?
ಕಣ್ ಮುಚ್ಚೆ. ಸರಿನಾ? ಏನು ಸುಮ್ಮನೆ ಮಂತ್ರ ಹಾಕಿ ಕಣ್ಣು ಮುಚ್ಕೊಡೆ.
ನೀನು ಅಪ್ಪ ಬಿಡ್ತೀರಾ ನೀವು, ನಂಗೆ ಗೊತ್ತು.
ಏನು
ಏ, ನಾನು ಹೆಸರು ಹೋಗಿರೋದೇನೆ?
ಹಾಂ
ಅಲ್ಲಿ ರೆಕಾರ್ಡ್ ಆಗ್ತಿಲ್ವಾ ಅಲ್ಲಿ?
ಏ, ನಾನು ಇರ್ತೀನಪ್ಪ.
ಹೌದಲ್ವಾ?
ಹ್ಞೂ ಹ್ಞೂ ಅಲ್ಲಿಂದನೇ ಕಾಯಿನ ಎತ್ಬಿಡ್ತೀರಿ, ನಂಗೆ ಗೊತ್ತು.
ಎತ್ತಲ್ಲ,
ಹ್ಞೂ ಹ್ಞೂ ಆಯ್ತು.
ಕಣ್ಣು ಮುಚ್ಕೊಡೆ.
ಯಾಕೆ ಅನ್ಬಿಟ್ಲಿ?
ಏ, ನಾನು
ಏ, ವಿಡಿಯೋನೇ ಐತೆ.
ಅಲ್ಲಿ ನೋಡಿ ನೋಡು, ಕೆಳಗಡೆ ಅಲ್ಲಿ ಮುಳುಗಿರುತ್ತೆ ನೋಡಿ ಅಲ್ಲಿ.
ಹಾಂ.
ನಾನು ಅನ್ಕೊಂಡೆ ಇದೇ ಪಕ್ಕ ಇದೆ ಅನ್ಕೊಂಡೆ ನಾನು.
ನಂದು.